ಎಲ್ರಿಗೂ ನಮಸ್ತೆ. ಇವತ್ತು ಮಟನ್ ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಟನ್ ಪಲಾವ್ಗೆ ಇಲ್ಲಿ ಅರ್ಧ ಕೆ ಜಿ ಮಟನನ್ನು ತೊಗೊಂಡಿದ್ದೀವಿ, ಅರ್ಧ ಕೆ ಜಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಮಟನನ್ನು ನಾವು ಸಪ್ರೇಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೆ ಯಾವ್ಯಾವ ಮಸಾಲೆ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮೆಣಸನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು, ಅದಕ್ಕೋಸ್ಕರ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ನನ್ನ ಕೈ ಅಳತೆ ನೋಡ್ಕೊಳ್ಳಿ, ಈರುಳ್ಳಿ ಅಷ್ಟಷ್ಟೇ ಹಾಕಿದ್ರೆ ಸಾಕು ಅರ್ಧ ಕೆ ಜಿ ಮಟನ್ಗೆ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗೆಲ್ಲ ಮಳೆ ಟೈಮ್ ಇರೋದ್ರಿಂದ ದಯಮಾಡಿ ಎರಡರಿಂದ ಮೂರು ಸಲ ಸೊಪ್ಪುಗಳನ್ನ ತೊಳೆದು ಬಳಸಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಐಟಮ್ಸ್ ಎಲ್ಲ ಯಾಕೆ ಹಾಕ್ತಾಯಿದ್ದೀನಪ್ಪ ಅಂತಂದರೆ ಮಟನ್ನು ಸಪ್ಪೆ ಆಗಬಾರ್ದು. ಬರೀ ಈರುಳ್ಳಿ ಜಜ್ಜಿ ಹಾಕ್ಬಿಟ್ಟು ಬೇಯಿಸ್ಬೋದು, ಬಟ್ ಅದು ಸಪ್ಪೆ ಆಗಿಬಿಡುತ್ತೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತೇಳಿ ಮಟನ್ನು ಟೇಸ್ಟ್ ಇರುತ್ತೆ, ಬಿರಿಯಾನಿನೂ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಈ ಎಲ್ಲ ಐಟಮ್ಸ್ನ ಹಾಕಿ ಒಂದು ರುಬ್ಬಿದ್ದೀನಿ. ನೆಕ್ಸ್ಟು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ ಆಲ್ರೆಡಿ. ಆ ಎಣ್ಣೆ ಹಾಕಿರುವಂತಹ ಪಾತ್ರೆಗೆ ನಾನು ರುಬ್ಬಿ ರೆಡಿ ಮಾಡಿಟ್ಟಂತಹ ಮಸಾಲೆನ ಹಾಕಿದ್ದೀನಿ. ಮಸಾಲೆ ಇನ್ನೊಂದು ಸಲ ಹೇಳ್ತೀನಿ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಚಿಕ್ಕ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಎರಡೇ ಎರಡು ಮೆಣಸಿಕಾಯಿನ ಹಾಕಿ ರುಬ್ಬಿರುವಂಥ ಮಸಾಲೆ.
ಏನಾರು ಹೇಳ್ತಿದ್ದೀರಾ?
ಈ ಮಸಾಲೆಯ ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಬೇಯಿಸ್ಕೋಬೇಕು.
ಹ್ಞೂ, ಆಯ್ತು.
ಈ ಮಸಾಲೆನ ಎಲ್ಲ ನೀರನ್ನು ಶೋಧಿಸ್ಕೊಂಡು ಬೇಯಿಸ್ಕೊಳ್ಳಿ. ಅದು ಕೊತ್ತ ಕೊತ್ತ ಅಂತ ಕುದಿಯುವಂತಹ ಟೈಮ್ ಬರುತ್ತೆ ನೋಡಿ, ಇಮಿಡಿಯೇಟಾಗಿ ಅದು ಹಸಿ ವಾಸನೆ ಹೋಗೋ ತನಕನೂ ಬೇಯಿಸ್ಬೇಕು. ಈ ಥರ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಮಟನ್ನ ತೊಳೆಯೋಕ್ಕೂ ಅಷ್ಟೇ ಅರಿಶಿನ ಮತ್ತು ಅರಳುಪ್ಪು, ಪುಡಿ ಉಪ್ಪು ಬದಲಿಗೆ ಅರಳುಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಟು ಅದಾದಮೇಲೆ ಮಟನನ್ನು ತೊಳೀರಿ. ಅದು ಸ್ವಲ್ಪ ಕ್ಲೀನ್ ಆಗುತ್ತೆ. ಆವಾಗ ಮಟನ್ ಯಾವಾಗ ತೊಳೆದ್ರೂ ಹಂಗೆ ತೊಳೀರಿ. ನೆಕ್ಸ್ಟ್ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ ತಕ್ಷಣವೇ ನಾನು ಎರಡು ಸಲ ನಾನು ಹೇಳಿದ ಪ್ರೊಸೀಜರಲ್ಲೇ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದು ರೆಡಿ ಮಾಡಿಟ್ಟಿರುವಂತಹ ಮಟನನ್ನು ನಾನು ಇಲ್ಲಿ ಎಲ್ಲ ಕಡೆ ಹರಡ್ ಹರಡೋ ಥರ ಹಾಕ್ತಾಯಿದ್ದೀನಿ. ನೀವು ಇದೇ ಥರ ಕೈಯಲ್ಲಿ ಎತ್ತಿ ಎತ್ತಿ ಎಲ್ಲ ಕಡೆ ಹರಡೋ ರೀತಿ ಹಾಕಿ. ಮಟನ್ ಹಾಕಿದ ತಕ್ಷಣ ಕೈ ಆಡಿಸ್ಬೇಡಿ, ಸ್ವಲ್ಪ ಕೆಳಗಡೆ ಮಸಾಲೆ ಕುದಿ ಬರಲಿ. ಕುದಿ ಬಂದ ಮೇಲೆ ನೀವು ಈ ರೀತಿ ನೀಟಾಗಿ ಅದನ್ನು ಕೈ ಆಡಿಸಿ ಎಲ್ಲ ಕಡೆ ಮಸ್ ಮಸಾಲೆ ಬ್ಲೆಂಡ್ ಆಗಬೇಕು, ಆ ರೀತಿ ನೀಟಾಗಿ ಆಡಿಸಿ. ಅದಾದಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳಿ. ಇಲ್ಲೇನು ನಾವು ಸಪ್ಪೆ ರಸ ತಗೊಳ್ಳೋದಿಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕಿದ್ದೀನಿ. ಈ ರೀತಿ ಕುದಿ ಬಂದ ಮೇಲೆ ನೀವು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ಕೊಳ್ಳಿ. ನೆಕ್ಸ್ಟು ಬಿರಿಯಾನಿ ಅಥವಾ ಪಲಾವ್ಗೆ ಬೇಕಾದಂತಹ ಐಟಮ್ಸ್ ಹಾಕ್ತಾಯಿದ್ದೀನಿ. ಮಟನ್ ಪಲಾವ್ಗೆ ಪುದೀನ, ಕೊತ್ತಂಬರಿ ಸೊಪ್ಪು ಎರಡರಿಂದ ಮೂರು ಸಲ ಪ್ರತಿಯೊಂದು ಸೊಪ್ಪುಗಳನ್ನು ತೊಳೆದು ಹಾಕಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕಿ ಒಂದು ಫೈನ್ ಪೇಸ್ಟನ್ನು ಮಾಡ್ಕೋಬೋ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ನಾನು ಎಣ್ಣೆನ ಹಾಕಿದ್ದೀನಿ. ಬಿರಿಯಾ ನಾವು ಮಾಡುವಂತಹ ಪಲಾವ್ಗೆ ಯಾವಾಗಲೂ ಚಿಕನ್ ಬಿರಿಯಾನಿ ಆಗಿರಲಿ ಅಥವಾ ಮಟನ್ ಪಲಾವ್ ಆಗಿರಲಿ, ನೀವು ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಬಳಸಬೇಕು. ಸ್ವಲ್ಪ ಜಾಸ್ತಿ ಬಳಸಿ, ಅದೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ಮೂರು ಏಲಕ್ಕಿನ ಹಾಕಿದ್ದೀನಿ. ಸ್ಪೈಸಸನ್ನು ಫ್ರೈ ಮಾಡೋದ್ರಿಂದ ಆ ಬಿರಿಯಾನಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಲವಂಗ, ಒಂದೇ ಒಂದು ಚಕ್ಕೆ ಪೀಸ್ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ಪಲಾವ್ ಎಲೆಯನ್ನು ಬಳಸ್ತಾ ಇಲ್ಲ, ಆಮೇಲೆ ಅದೇ ಸೋಂಪನ್ನ ಬಳಸ್ತಾ ಇಲ್ಲ. ಇದು ಮೆಂತ್ಯ ಸೊಪ್ಪು, ಹಸಿಯಾಗಿರುವಂತಹ ಮೆಂತ್ಯ ಸೊಪ್ಪನ್ನು ನಾನು ಬಳಸ್ತಾ ಇದ್ದೀನಿ. ನಿಮಗೆ ಹಸಿ ಸೊಪ್ಪು ಸಿಗಲಿಲ್ಲ ಅಂದರೆ ಕಸ್ ಕಸ್ತೂರಿ ಮೆಥಿಯನ್ನು ಸಹ ನೀವು ಬಳಸ್ಬೋದು. ಹಸಿ ಸಿಕ್ಕಿದ್ರೆ ದಯಮಾಡಿ ಹಸಿದನ್ನೇ ಬಳಸಿ. ನಾನು ಆ ರೀತಿ ಹಸಿಯಾಗಿ ಹಾಕಿದಂತಹ ಮೆಂತ್ಯ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಚೆನ್ನಾಗಿ ಒಂದು ಕಲ್ಲರೇ ಚೇಂಜ್ ಆಗಬೇಕು. ಅಲ್ಲಿ ತನಕ ನೀವು ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡಬೇಕು. ಆ ಫ್ಲೇವರ್ ನೋಡಬೇಕು, ಆಹಾ ಘಮ್ ಅಂತ ಇರುತ್ತೆ. ನೆಕ್ಸ್ಟು ಆನಿಯನ್, ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಅಷ್ಟೇ, ನೀವು ಬಾತ್ ಮಾಡಿದ್ರೂ ಹಾಗೇ, ಚಿಕನ್ ಬಿರಿಯಾನಿ ಮಾಡಿದ್ರೂ ಅಷ್ಟೇ, ಮಟನ್ ಪಲಾವ್ ಮಾಡಿದ್ರು ಅಷ್ಟೇ, ಸ್ವಲ್ಪ ಉಪ್ಪನ್ನು ಹಾಕಿ ಈರುಳ್ಳಿ ಗೋಲ್ಡ್ ಕಲರ್ ಬರೋವರೆಗೂ ತಾಳ್ಮೆಯಿಂದ ನಿಧಾನಕ್ಕೆ ಕೈಯಾಡಿಸಿ ಕೈಯಾಡಿಸಿ ಬೇಯಿಸ್ತಾ ಬನ್ನಿ. ಈ ರೀತಿ ಬೇಯೋ ಟೈಮಲ್ಲಿ ನೀವು ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ಕೋಬೋದು. ಏನಪ್ಪ ಅಂದರೆ ಟೊಮೊಟೊ ಕಟ್ ಮಾಡ್ಕೊಳ್ಳೋದು, ಸೌತೆಕಾಯಿ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋದು, ಅಥವಾ ಮಸಾಲೆನ ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳೋವಂಥದ್ದು, ಇಂಥದನ್ನೆಲ್ಲ ಮಾಡ್ಬೋದು. ಈರುಳ್ಳಿ ಬೇಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಫಸ್ಟ್ ಇಮಿಡಿಯೇಟಾಗಿ ನೀವು ಈರುಳ್ಳಿನ ಒಗ್ಗರಣೆಗೆ ಹಾಕ್ಬಿಟ್ಟು ಈ ಬೇರೆ ಕೆಲಸಗಳೀಗ ಮಸಾಲೆ ರುಬ್ಕೊಳ್ಳೋದು, ಅದೇ ಜೊತೆಗೆ ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಳ್ಳೋದು, ಅಥವಾ ಬೇರೆ ಏನಾದರೂ ಒಂದು ಸ್ವೀಟ್ ಮಾಡ್ಕೋಬೇಕಂದ್ರೆ ಸ್ವೀಟಿಗೆ ರೆಡಿ ಮಾಡ್ಕೊಳ್ಳೋದು, ಇಂಥ ಕೆಲಸವನ್ನು ಈರುಳ್ಳಿ ಬೇಯೋಕ್ಕಿಟ್ಟಾಗ ಮಾಡಿ. ನಾನು ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸಿ ತೆಗೆದಿಟ್ಟಿರುವಂತಹ ಮಟನನ್ನು ನಾನಿವಾಗ ಈರುಳ್ಳಿ ಬೆಂದಿದೆ ಹಾಕ್ತಾಯಿದ್ದೀನಿ. ನಮ್ಮ ನಿಮ್ಮ ಈರುಳ್ಳಿನೂ ಇದೇ ರೀತಿ ಬೆಂದಿರಬೇಕು. ಹೊಸ್ದಾಗಿ ಅಡುಗೆ ಕಲಿಯೋರು ನಿಧಾನಕ್ಕೆ ನೋಡ್ಕೊಂಡು ಕಲಿಬೋದು, ಅದಕ್ಕೋಸ್ಕರ ಎಲ್ಲವನ್ನ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಈ ರೀತಿ ಮಟನ್ನೆಲ್ಲ ಹಾಕ್ಕೋಬೇಕು, ಬೇಯಿಸಿರುವಂತಹ ಮಟನ್ನು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದು ಬ್ರಹ್ಮ ವಿದ್ಯೆ ಖಂಡಿತ ಅಲ್ಲ.
ಕಲಿಬೇಕು ಅನ್ನೋ ಮನಸ್ಸಿದ್ರೆ ನಾವೆಲ್ಲವನ್ನ ಕಲಿತೀವಿ. ಮನಸ್ಸು ಮಾಡಬೇಕು. ಅದರಲ್ಲೂ ನಾವು ಮಹಿಳೆಯರು, ಗೃಹಿಣಿಯರು ಅಥವಾ ಹೆಣ್ಣು ಮಕ್ಕಳು, ನಾವು ಮನಸ್ಸು ಮಾಡಿದ್ರೆ ಇಂಥದನ್ನು ಮಾಡೋಕ್ಕಾಗಲ್ಲ ಅನ್ನೋದೇ ನಮ್ಮಲ್ಲಿ ಏನೂ ಇರಲ್ಲ. ಆ ಒಂದು ಮನಸ್ಸು ಮಾಡಬೇಕು, ಧೈರ್ಯ ಮಾಡಬೇಕು. ನಾನು ಇದನ್ನೆಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇರ್ತೀನಿ. ಆದಷ್ಟು ಬೇಗ ನಾನು ನನ್ನ ಒಂದು ವಿಡಿಯೋ ಅಂದರೆ ಯೂಟ್ಯೂಬಲ್ಲಿ ನನ್ನ ಫೇಸನ್ನು ತೋರಿಸಿ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡಬೇಕು, ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಆದಷ್ಟು ಬೇಗ ಮಾಡ್ತೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನನಗೂ ಸ್ವಲ್ಪ ಫೇಸ್ ಬಂದು ಮಾತಾಡೋಕೆ ಸ್ವಲ್ಪ ಭಯ ಇದೆ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟು ಹಚ್ಚಿರುವಂತಹ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಯಾಕಪ್ಪ ಮಟನ್ ಹಾಕಿದ್ಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ ಅಂತಂದರೆ, ಆ ಟೊಮೊಟೊ ನೀರಲ್ಲಿ ಆ ಮಟನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ರುಚಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಮಟನ್ ಹಾಕಿದ್ಮೇಲೆ ನಾನು ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಹೇಳ್ಕೊಟ್ಟಿತ್ತು ಈ ಪ್ರೊಸೀಜರು. ಫಸ್ಟು ನಾನು ಏನು ಟೊಮೊಟೊವನ್ನು ಬೇಯಿಸ್ಕೊಂಡು ಆಮೇಲೆ ನಾನು ಮಟನ್ ಆಗಲಿ ಚಿಕನ್ ಆಗಲಿ ಆ್ಯಡ್ ಮಾಡ್ತಿದ್ದೆ. ಅವಳು ಹೇಳ್ಕೊಟ್ಲು ಈ ರೀತಿ ಮಾಡು ಚೆನ್ನಾಗಿರುತ್ತೆ ಅಂತ. ನಾನು ಆವಾಗಲಿಂದನೂ ಇದೇ ರೀತಿ ಮಾಡೋದು, ಚೆನ್ನಾಗಿದೆ ಟೇಸ್ಟು. ನಾವೆಲ್ಲೋ ಹೋಟ್ಲುಗಳಿಗೆ ಹೋಗಿ ತಿನ್ನೋದಕ್ಕಿಂತ ನನ್ನ ಪ್ರಕಾರ ನಾನು ಸ್ವಲ್ಪ ಮನೆ ಅಡುಗೆನೇ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಮಗಳಿದ್ದಾಳೆ, ನನ್ನ ಮಗಳಿಗೆ ಆಚೆ ಎಲ್ಲ ಕೊಡ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ಈ ಥರದ್ದು ಏನು ಸಾಧ್ಯನೋ ಮನೇಲಿ ಮಾಡೋಕ್ಕೆ ಅವೆಲ್ಲವನ್ನು ಮಾಡೋಣ. ಹಂಗಂತ ಹೇಳ್ಬಿಟ್ಟು ಪಿಝಾನೂ ಮಾಡಿಕೊಡ್ತೀರಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಪಿಝಾ ಬೇಕು ಅಂದಾಗ ಆಚೆ ಕಡೆ ಕರ್ಕೊಂಡೋಗೇ ಕೊಡಿಸೋದು. ಅದರ್ವೈಸ್ ಇದನ್ನೆಲ್ಲ ನಾವು ಮನೇಲಿ ಮಾಡ್ಬೋದು ಅಂದಿದಾಗ ಮಾಡೋಣ. ಆಮೇಲೆ ನಾನು ರುಬ್ಬಿಟ್ಕೊಂಡಂತಹ ಮಸಾಲೆ, ಆವಾಗಲೇ ಒಂದು ಬಿರಿಯಾನಿ ಮಸಾಲೆ ತೋರಿಸ್ದೆ ನೋಡಿ. ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಅದಷ್ಟನ್ನು ರುಬ್ಬಿದ್ದೀನಲ್ಲ ಆ ಒಂದು ಮಿಶ್ರಣ ಅದು. ನಿಮಗೆ ಬೇಕು ಅಂದರೆ ಈ ಟೈಮಲ್ಲಿ ಒಂದು ಸ್ಪೂನು ಒಣಮೆಣ್ಸಿನ್ಕಾಯಿ ಪುಡಿನ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಪುಡಿ ಅಂತ ಏನು ಕರಿತೀವಲ್ಲ ನಾವು, ಆ ಪುಡಿಯನ್ನು ಈಗ ಮಸಾಲೆ ಹಾಕಿದ್ಮೇಲೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನನಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ಹಾಕ್ಕೊಂಡಿರೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ಪುಡಿಯನ್ನು ಹಾಕ್ಕೋತಾ ಇಲ್ಲ. ಹಾಕೋಬೋದು, ರುಚಿನೂ ಚೆನ್ನಾಗಿರುತ್ತೆ. ಒಂದು ಸ್ಪೂನು ಒಣಮೆಣ್ಸಿನ್ಕಾಯಿ ಪುಡಿಯನ್ನು ಹಾಕ್ಕೊಳ್ಳಿ. ಈ ಒಂದು ಚಳಿ ವೆದರಲ್ಲಿ ಬೆಳ ಬೆಳಗ್ಗೆ ಎದ್ದ ತಕ್ಷಣ ಒಂದು ಮಟನ್ ಬಿರಿಯಾನಿ ಮನೇಲಿ ನಾವು ಹೆಣ್ಮಕ್ಳುಗಳು ಮಾಡಿ ಮನೆಯವ್ರಿಗೆ ಕೊಟ್ಟರೆ ಅವ್ರಿಗೆಷ್ಟು ಖುಷಿ ಇರುತ್ತೆ ನೋಡಿ. ಅದಕ್ಕೆ ನಮ್ಮನ್ನು ಯಾವಾಗಲೂ ಹೆಣ್ಮಕ್ಳನ್ನ ತ್ಯಾಗಮೂರ್ತಿಗಳು ಅಂತ ಕರೆಯೋದು. ಯಾಕೆಂದರೆ ನಾವು ನಮ್ಗೆ ಎಷ್ಟೇ ಸ್ಟ್ರೇನೆಸ್ ಇದ್ರೂ ಅವ್ರುಗಳ ಖುಷಿಗೋಸ್ಕರ ಏನಾದರೂ ಮಾಡ್ತಾ ಇರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಆ ಒಂದು ತ್ಯಾಗ ಎಲ್ಲೋ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಹೆಣ್ಮಕ್ಳುಗಳು ಸ್ವಲ್ಪ ಸ್ವಾರ್ಥಿ ಆಗ್ತಾ ಇದ್ದೀವಿ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬೇಡಿ. ಈ ರೀತಿ ಚೆನ್ನಾಗಿ ಕುದಿಬೇಕಾದ್ರೆ ಅದ್ರ ಫ್ಲೇವರ್ ತುಂಬ ಘಮ್ ಅಂತ ಇರುತ್ತೆ. ಫ್ಲೇವರಲ್ಲೇ ಗೊತ್ತಾಗುತ್ತೆ ನಿಮಗೆ ಅದು ಮಸಾಲೆ ಹದವಾಗಿ ರೆಡಿ ಇದೆ ಅಂತೇಳಿ. ಚೆನ್ನಾಗಿ ಕೈ ಆಡಿಸಿ, ದಯವಿಟ್ಟು ಮಧ್ಯ ಮಧ್ಯ ಕುಟ್ಟಬೇಡಿ. ಮಧ್ಯ ಮಧ್ಯ ಕುಟ್ಟಿದಾಗ ಏನಾಗುತ್ತೆ ಅಂದರೆ ಆ ಮೂಳೆ ಬಿಟ್ಕೊಬಿಡುತ್ತೆ. ನಾನಲ್ಲಿ ನಾವು ಸಪ್ಪೆ ರಸ ಇತ್ತಲ್ಲ, ಮಟನ್ನು ಬೇಯಿಸಿದಂತಹ ರಸ, ಆ ರಸವನ್ನು ನಾನು ಇಲ್ಲಿಗೆ ಅಳತೆಗೆ ಹಾಕೋತಾ ಇದ್ದೀನಿ.
ನೀವು ಅಷ್ಟೇ ಮಟನ್ ಬೇಯಿಸಿರೋ ರಸವನ್ನು ದಯಮಾಡಿ ಎಸಿಬೇಡಿ ಅಥವಾ ಕುಡ್ಕೊಬಿಡ್ಬೇಡಿ. ನೀವೇ ಒಂದು ಗ್ಲಾ ಗ್ಲಾಸಷ್ಟಾದ್ರೂ ನೀವು ಬಿರಿಯಾನಿಗೆ ಹಾಕಿ, ಅದೊಳ್ಳೆ ಟೇಸ್ಟ್ ಇರುತ್ತೆ. ನನ್ನ ಮಗಳಿಗೆ ಆ ರಸದಲ್ಲಿ ಆಲ್ರೆಡಿ ಅನ್ನ ಹಾಕ್ಕೊಟ್ಟಾಯಿತು, ಅವಳು ತಿಂದಾಯಿತು. ಇನ್ನು ನೆಕ್ಸ್ಟು ಬಿರಿಯಾನಿಗೆ ಅವಳು ಕಾಯ್ತಾ ಇದ್ದಾಳೆ. ನಾನು ಒಂದು ಕಡೆ ನೀರನ್ನು ಬಿಸಿ ಆಗಕ್ಕಿಟ್ಟಿದ್ದೆ. ನಾವು ಎಷ್ಟು ಅಕ್ಕಿ ಹಾಕೋತೀವೋ ಅದರ ಎರಡರಷ್ಟು ನೀರು ಹಾಕೋಬೇಕು. ನಾನಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿನ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಐದು ಗ್ಲಾಸ್ ಐದು ಗ್ಲಾಸ್ ಮೇಲೆ ಒಂದು ಅರ್ಧ ಗ್ಲಾಸ್ ಜಾಸ್ತಿ ನೀರನ್ನು ಹಾಕಿದ್ದೀನಿ. ಯಾಕಂದರೆ ಮಟನ್ ಸ್ವಲ್ಪ ಬೇಕು ನೀ ಇದು ಬೇಕಾಗುತ್ತೆ ಅಂತೇಳಿ ಐದೂವರೆ ಗ್ಲಾಸ್ ನೀರನ್ನು ಹಾಕಿದ್ದೀನಿ ಎರಡೂವರೆ ಗ್ಲಾಸ್ ಅಕ್ಕಿಗೆ. ಅದಾದಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಮಟನ್ ಪಲಾವ್ ರುಚಿನ ಹೆಚ್ಚಿಸೋಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ ಇದೆ, ಒಂಥರ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅವೆಲ್ಲ. ಕೆಲವರು ಅದನ್ನು ಅಯ್ಯೋ ಇದನ್ನು ಹಾಕ್ತಾರ ಅಂತಾರೆ, ಬಟ್ ನಾವು ಹಾಕ್ತೀವಿ. ಅದು ನಿಂಬೆಹಣ್ಣು. ಅಯ್ಯೋ ಟೊಮೊಟೊನೇ ಹಾಕ್ತೀವಲ್ಲ ನಿಂಬೆಹಣ್ಣು ಯಾಕೆ ಅಂತಾರೆ ಕೆಲವರು. ಖಂಡಿತ ಇಲ್ಲ, ಯಾವ್ಯಾವುದಕ್ಕೆ ಏನೇನು ಹಾಕಿ ಮಾಡಬೇಕು ಅದದು ಹಾಕಿ ಮಾಡಿದ್ರೇ ರುಚಿ. ಕೆಲವರು ಮೊಸರು ಇಷ್ಟ ಇರಲ್ಲ, ನಾವು ಮೊಸರು ತಿನ್ನಲ್ಲಪ್ಪ ಅಂತಾರೆ. ಅಂಥವರು ಬಿರಿ ಪಲಾವ್ಗೂ ಸಹ ಮೊಸರನ್ನ ಹಾಕಲ್ಲ. ದಯಮಾಡಿ ಆ ಥರ ಮಾಡಬೇಡಿ. ಈ ನಿಂಬೆಹಣ್ಣು ಮತ್ತು ಮೊಸರು ಬಿದ್ದಾಗ್ಲೇ ಒಳ್ಳೆ ಟೇಸ್ಟ್ ಇರೋದು. ನಾನು ನಮ್ಮ ಅತ್ತೆ ಮನೇಲಿ ಮೊಸ್ರು ಹಾಕಿ ಮಾಡಿದಾಗ ನಮ್ಮ ಅತ್ತೆ ಇದನ್ನು ಆಡ್ಕೊಂಡಿದ್ದಾರೆ, ಯಾರು ಮೊಸ್ರು ಹಾಕೊಂಡು ತಿಂತಾರೆ ಯಪ್ಪ ಅಂತ ಅಂದಿರೋದು ಉಂಟು. ಆದರೆ ಅದದಕ್ಕೆ ಏನೇನು ಹಾಕಬೇಕು ಅದದನ್ನು ಹಾಕಿ ಮಾಡಿದ್ರೇ ಅದರ ರುಚಿ ಇರೋದು. ಅವ್ರು ಯಾವಾಗಲೂ ಮೊಸರು ತಿನ್ನಲ್ಲ, ಅದಕ್ಕೋಸ್ಕರ ಹಂಗೆ ಹೇಳ್ತಿದ್ರು. ಈ ರೀತಿ ಒಂದು ಲಿಡ್ಡನ್ನು ಮುಚ್ಚಿ ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಈಗ ಕುದಿಯೋ ಟೈಮಲ್ಲಿ ನೀವು ಅಕ್ಕಿಯನ್ನು ಹಾಕೋಬೇಕಾಗುತ್ತೆ. ಅಕ್ಕಿ ಹಾಕೋಕ್ಕಿಂತ ಮುಂಚೆ ಒಂದು ಸಲ ರುಚಿಯನ್ನು ನೋಡಿ, ಏನು ಕಡಿಮೆ ಏನು ಜಾಸ್ತಿ ಆಗಿದೆ ಅಂತ ಈ ಟೈಮಲ್ಲಿ ರುಚಿ ನೋಡಿದ್ರೆ ಅದನ್ನು ನಾವು ಇಮ್ಮಿಡಿಯೇಟಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಖಾರ ಕಡಿಮೆ ಇದ್ದರೆ ಒಂದು ಸ್ಪೂನು ಖಾರ ಹಾಕೋಬೋದು, ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಮತ್ತೆ ಸ್ವಲ್ಪ ಮೊಸರು ಹಾಕೊಳ್ಳೋದ್ರಿಂದ ಖಾರ ಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಖಾರ ಜಾಸ್ತಿ ಆಗಿದ್ದರೆ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ, ಸ್ವಲ್ಪ ಮೊಸರನ್ನ ಹಾಕ್ಕೊಳ್ಳಿ, ಆವಾಗ ಖಾರ ಬ್ಯಾಲೆನ್ಸ್ ಆಗುತ್ತೆ. ಖಾರ ಕಡಿಮೆ ಇದ್ದರೆ ಒಂದು ಚಮಚ ಒಣಮೆಣ್ಸಿನ್ಕಾಯಿ ಪುಡಿನ ಹಾಕ್ಕೊಳ್ಳಿ. ಈ ಟೈಮಲ್ಲಿ ರುಚಿಯನ್ನು ಬ್ಯಾಲೆನ್ಸ್ ಮಾಡಿದ್ರೆ ಅದ್ಭುತವಾದಂತಹ ಮಟನ್ ಪಲಾವ್ ನೀವು ಮನೇಲೇ ತಿನ್ಬೋದು. ಎಲ್ಲೋ ಹೋಟ್ಲಿಗೆ ಹೋಗ್ತಿ, ಯಾವ್ದು ಇತ್ತೀಚೆಗಂತೂ ಹೋಟ್ಲಲ್ಲಿ ಮಟನ್ ತಿನ್ನೋಕ್ಕೆ, ಮಟನ್ ಚಿಕನ್ ತಿನ್ನೋಕ್ಕೆ ಭಯ ಆಗ್ಬಿಟ್ಟಿದೆ. ಈಗೊಂದು ಯಾವುದಪ್ಪ ಅದು ಚಿನ್ಕುಳಿ ಹತ್ರ ಯಾವುದೋ ಒಂದು ಕೇಸ್ ಆಯಿತು ಅಂತ ಪೇಪರಲ್ಲಿ ನೋಡಿದೆ, ಯಾವುದೋ ಬೇರೆ ಮಟನನ್ನು ಬೇಯಿಸಿ ಕೊಡ್ತಾಯಿದ್ರಂತೆ. ಅವನ್ನೆಲ್ಲ ನೋಡಿದಾಗ ಹೆಂಗೆ ತಿನ್ನೋದು ನಾವು ಮಟನ್ ಚಿಕನ್ ಆಚೆ ಅಂತ ಭಯನೇ ಆಗ್ಬಿಡುತ್ತೆ. ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ನ ಸ್ವಲ್ಪ ಕಡಿಮೆ ಮಾಡಿ, ಯಾಕೆಂದರೆ ಅನ್ನ ತಳ ಹಿಡಿಬಾರ್ದು. ಯಾವುದೇ ನೀವು ಅಡುಗೆನ ಮಾಡಿ ತಳ ಹಿಡಿಸಿದ್ರೆ ಖಂಡಿತವಾಗ್ಲೂ ಅದು ಒಂದು ಸ್ವಲ್ಪ ರುಚಿ ಕಡಿಮೆ ಆಗಿಬಿಡುತ್ತೆ. ಉಪ್ಪು ಕಮ್ಮಿ ಇತ್ತು ಅಂತ ನಾನು ಸ್ವಲ್ಪ ಉಪ್ಪು ಹಾಕಿದೆ.
ತಳ ಕಡಿಮೆ ಇಟ್ಕೊಂಡು, ಗ್ಯಾಸ್ ಕಮ್ಮಿ ಇಟ್ಕೊಂಡು ಮೇಲ್ಗಡೆ ತಟ್ಟೆಯನ್ನು ಮಿಚ್ ಮುಚ್ಚಿ ಈ ರೀತಿ ಮಧ್ಯ ಮಧ್ಯ ಕೈ ಆಡಬೇಡಿ, ಸುತ್ತ ನಿಮ್ಮ ಸೌಟನ್ನು ಆಡಿಸಿ, ಮಧ್ಯದಲ್ಲಿ ಕೈ ಹಾಕಬೇಡಿ. ಯಾಕೆಂದರೆ ಮಟನ್ಗಳು ಆಲ್ರೆಡಿ ಬೆಂದಿರೋದ್ರಿಂದ ಸ್ವಲ್ಪ ಒಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಫೈನಲಿ ನಮ್ಮ ಮಟನ್ ಪಲಾವ್ is ready. Serious ಆಗಿ ತುಂಬ ಚೆನ್ನಾಗಿತ್ತು. ಮಟನ್ನೆಲ್ಲ ಒಳ್ಳೆ ರುಚಿ ರುಚಿಯಾಗಿತ್ತು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ನೋಡಿ, ನಾವು ಆಚೆ ಕಡೆ ತುಂಬ ಲೈಕ್ ಮಾಡೋದು ಆ ಡೆಕೋರೇಷನ್ನು. ನಾನು ಅದೇ ರೀತಿ ಈರುಳ್ಳಿ ಮತ್ತು ನಿಂಬೆಹಣ್ಣು, ಸೌತೆಕಾಯಿ, ಮೊಸರು ಮತ್ತು ಹಾಲು ಕಿರುನೂ ಸಹ ಮಾಡಿದ್ದೆ. Thank you for watching.